ನಮಸ್ಕಾರ ಫ್ರೆಂಡ್ಸ್, ಎಷ್ಟು ಸೀರೆಗಳನ್ನ ಎಷ್ಟು ರೇಟಿಗೆ ಸೇಲ್ ಮಾಡಿದ್ದೀನಿ, ಹಾಗೆಯೇ ಅದಕ್ಕೆಲ್ಲ ಯಾವ ಥರ ಬ್ಲೌಸುಗಳನ್ನ ಸ್ಟಿಚ್ ಮಾಡಿದ್ದೀನಿ, ಸೀರೆಗೂ ಹಾಗೂ ಬ್ಲೌಸ್ಗೂ ಸೇರಿ ಎಷ್ಟು ರೇಟು ನನಗೆ ಲಾಭ ಆಯಿತು ಅನ್ನೋದು ಈ ವಿಡಿಯೋದಲ್ಲಿ ನಾನು ಫುಲ್ ಕಂಪ್ಲೀಟಾಗಿ ಹೇಳ್ತೀನಿ. ಹಾಗೆಯೇ ಯಾರಾದರೂ ಬಟ್ಟೆ ಸೇಲ್ ಮಾಡೋರಿದ್ದರೆ, ಹಾಗೆ ಮನೇಲಿ ಬ್ಲೌಸು ಈ ಥರ ಸ್ಟಿಚ್ ಮಾಡೋರಿದ್ದರೆ ನಿಮಗೂ ಕೂಡ ಇದರಿಂದ ಐಡಿಯಾಗಳು ಸಿಗ್ಬೋದು. ಸೊ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ ಪೂರ್ತಿ ವಿಡಿಯೋ ನೋಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡೋದು ಮರಿಬೇಡಿ. ನೋಡಿ, ನಾನು ಇಲ್ಲಿ ಕಂಪ್ಲೀಟಾಗಿ ಹೇಳ್ತಾ ಇದ್ದೀನಿ ನಿಮಗೆ. ನಾನು ತೊಗೊಂಡು ಬಂದಿರೋದು 22,780 ರೂಪಾಯಿದು ಸೀರೆಗಳನ್ನ ತೊಗೊಂಡು ಬಂದಿದ್ದೀನಿ. ನನಗೆ ಇದರಲ್ಲಿ ನನ್ನ ತಂದಿರೋ ಬಟ್ಟೆ 22,000 ಬಂದಿರೋದಲ್ಲದೆ 22,020 ರೂಪಾಯಿ ಲಾಭ ಬಂದಿದೆ. ಅದೇ ಹೇಗೆ, ಅದಕ್ಕೆ ನಾನು ಯಾವ ಥರ ಎಲ್ಲ ನಾನು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನೆಲ್ಲ ನಾನು ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ಯಾವ ಥರ ಯಾವ ರೇಟಿಗೆ ಸೇಲ್ ಮಾಡಿದ್ದೀನಿ ಅನ್ನೋದನ್ನು ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಒಂದು ಗ್ರೇ ಕಲರಲ್ಲಿರೋಂಥ ಸ್ಯಾರಿ, ಫುಲ್ಲು ನೀಲಿ ಕಲರಲ್ಲಿ ಬಾರ್ಡ್ರ್ ಬಂದಿದೆ, ಸಾಫ್ಟಾಗಿದೆ, ಸೀರೆ ಕೂಡ ತುಂಬ ಚೆನ್ನಾಗಿದೆ. ಇದನ್ನು ನಾನು 1,600 ರೂಪಾಯಿಗೆ ಈ ಸೀರೆಯನ್ನು ಸೇಲ್ ಮಾಡಿದ್ದೀನಿ. ಹಾಗೆಯೇ ಇದರದ್ದು ಬ್ಲೌಸ್ ಬಂದು 350 ರೂಪಾಯಿ ಬ್ಲೌಸು, ಪಿಕೋ ಫಾಲ್ ಕೂಡ ಮಾಡಿದ್ದೀನಿ ಈ ಇದಕ್ಕೆ. ಒಟ್ಟು ಟೋಟಲ್ 350 ಬ್ಲೌಸು, 50 ರೂಪಾಯಿ ಪಿಕೋ ಫಾಲು, ಹಾಗೆಯೇ ಸೀರೆ ರೇಟ್ 1,600. ಇದು ಒಂದಕ್ಕೆ ನನಗೆ 2,000 ರೂಪಾಯಿ ಬಂದಿದೆ. ನಾನು ತಂದಿರೋದಲ್ಲದೆ ಮತ್ತು ನನಗೆ 400 ರೂಪಾಯಿ ನಂದು ಸ್ಟಿಚಿಂಗಿಂದು ಮತ್ತು ಸೀರೆ ಲಾಭ ಬೇರೆ. ಈ ಥರದಲ್ಲಿ ಫುಲ್ಲು ಎಷ್ಟು ಸೀರೆಗಳಿದೆಯೋ ಅದಷ್ಟನ್ನು ನಾನು ನಿಮಗೆ ಹೇಳ್ತಾಯಿದ್ದೀನಿ. ನೋಡಿ, ಇದಕ್ಕೆ ನಾನು ಈ ಥರ ಸ್ಯಾರಿದೇನೆ ಕಟ್ ಮಾಡಿಕೊಂಡು ಇದೇ ಥರನೇ ಇದಕ್ಕೆ ಹಾಫ್ ಸ್ಲೀವಿಗೆ ಪಫ್ ಸ್ಲೀವ್ ಮಾಡಿದ್ದೀನಿ. ನೋಡಿ, 3 ಸೀರೆ ಕೂಡ ಇದು ಸೇಲಾಗಿದೆ. 3 ಸೀರೆನೂ ಇದೇ ಥರನೇ ಬ್ಲೌಸು ಅಕ್ಕಪಕ್ಕ ಫ್ರೆಂಡ್ಸ್ ಅವರು ನಮಗೂ ಒಂದೇ ಥರನೇ ಸ್ಯಾರಿ ಇರಲಿ, ಒಂದೇ ಡಿಸೈನಲ್ಲಿ ಸ್ಟಿಚ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಎಲ್ಲರಿಗೂ ಸೇಮ್ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಎಲ್ಲದೂ ಪಿಕೋಫಾಲ್ ಸೇಮ್ ರೇಟ್. ಒಟ್ಟು ಇದು 3 ಸೀರೆ ನಡುವೆ ನನಗೆ 6,000 ರೂಪಾಯಿ ಆಗಿದೆ. ನಾನು ಸ್ಟಿಚ್ ಮಾಡಿರೋದು ರೇಟ್ ನಮ್ಮ ಸೈಡ್ದು ಹೇಳ್ತಾ ಇದ್ದೀನಿ, ನಿಮ್ಮ ಸೈಡು ರೇಟ್ ಹೇಗಿದೆಯೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ಒಂದೊಂದು ಸೈಡು ಒಂದೊಂದು ರೇಟ್ ಇರುತ್ತೆ. ನಾನು ಹೇಳ್ತಾ ಇರೋದು ನಮ್ಮ ಸೈಡ್ ನಾನು ಸ್ಟಿಚ್ ಮಾಡೋದು, ಯಾಕೆಂದರೆ ನಂದು ಸೀರೆ ಮಾರೋದು ಎಲ್ಲ ಇರೋದ್ರಿಂದ ಒಂದರಲ್ಲಿ ಹೋಗುತ್ತೆ ಬರುತ್ತೆ, ನಂದು ಹೆಚ್ಚು ಕಡಿಮೆನೂ ನಡೀತಾ ಇರುತ್ತೆ. ನೀವು ಕರೆಕ್ಟಾಗಿ ಯಾವ ರೀತಿ ನೀವು ಸ್ಟಿಚ್ ಮಾಡ್ತೀರ ಅದ್ರ ಮೇಲೆ ನಿಮ್ಮ ರೇಟು ನಿಮ್ಮ ಸೈಡ್ ಇರುತ್ತೆ. ನಾನು ತೊಗೊಂಡಿರೋದು ಇದಕ್ಕೆ 350 ರೂಪಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಈ ಬ್ಲೌಸ್ಗೆ. ಇದು ನೋಡಿ, ಇದು ಬಾರ್ಡ್ರ್ ಸ್ಯಾರಿ. ಇದು ಕೂಡ ಎರಡು ತೊಗೊಂಡಿದ್ದಾರೆ, ಒಂದು ಮೆಹಂದಿ ಕಲರು, ಒಂದು ಮೆರೂನ್ ಕಲರಲ್ಲಿ. ಇದಕ್ಕೂ ಅಷ್ಟೇ ಪಿಕೋ ಫಾಲ್ ಮಾಡಿದ್ದೀನಿ ನಾನು. ಇದರದ್ದು ಬ್ಲೌಸು 400 ರೂಪಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಈ ಬ್ಲೌಸ್ಗೆ. ಹಾಗೆ ಇದಕ್ಕೆ ಸೀರೆಗೆ ಪಿಕೋ ಫಾಲ್ ಮಾಡಿದ್ದೀನಿ. ಈ ಸೀರೆ ರೇಟ್ ಬಂದು 1,900 ರೂಪಾಯಿ ತೊಗೊಂಡಿದ್ದೀನಿ ಈ ಸೀರೆಗೆ. ಒಟ್ಟು ಇದರದ್ದು ಎಷ್ಟಾಯಿತು, 2,350 ರೂಪಾಯಿ ಆಗುತ್ತೆ ಇದು. ಇದು ನೋಡಿ ಮೆಹಂದಿ ಕಲರ್ದು, ಇದು ಸೇಮ್ ಸೀರೆ ಒಂದೇ ಸಲ ಸೇಲಾಗಿದೆ. ಇವರು ಎಕ್ಸ್ಟ್ರಾ 100 ರೂಪಾಯಿ ಕೊಟ್ಟು ಬೆಲ್ಟ್ ಸ್ಟಿಚ್ ಮಾಡಿಸಿದ್ದಾರೆ. ಇದು ಬ್ಲೌಸ್ ಕೂಡ ನಾನು ಇದಕ್ಕೆ ಸ್ಟಿಚ್ ಮಾಡಿದ್ದೀನಿ. ಇದು ಬ್ಲೌಸ್ ಬಂದು ಇದ್ರದ್ದು 500 ರೂಪಾಯಿ ತೊಗೊಂಡಿದ್ದೀನಿ. ಇದು ಸೊಂಟದ ಪಟ್ಟಿ ಸ್ಟಿಚ್ ಮಾಡಿರೋದನ್ನು ಸಪ್ರೇಟ್ 100 ರೂಪಾಯಿ ತೊಗೊಂಡಿದ್ದೀನಿ. ಪಿಕೋ ಫಾಲ್ 50. ಹಾಗೆಯೇ ಈ ಬ್ಲೌಸ್ ರೇಟ್ 500 ರೂಪಾಯಿ ತೊಗೊಂಡಿದ್ದೀನಿ. ಈ ಸೀರೆ, ಬ್ಲೌಸು, ಬೆಲ್ಟ್ ಎಲ್ಲ ಸೇರಿದ್ರೆ 1450 ಪ್ಲಸ್ 100, 1550 ರೂಪಾಯಿ ಆಗಿದೆ ಫ್ರೆಂಡ್ಸ್ ಇದ್ರದ್ದು ಒಟ್ಟು ಈ ಸೀರೆ, ಬ್ಲೌಸು, ಬೆಲ್ಟ್. ನಾನು ಇದನ್ನು ಈ ರೀತಿಯಾಗಿ ಡಿಸೈನ್ ಮಾಡಿದ್ದೀನಿ. ಹಾಗೆಯೇ ಇದಕ್ಕೇನಿದೆ, ಇದು ಹಾಫ್ ವಿ ಶೇಪಲ್ಲಿ ಡಿಸೈನ್ ಮಾಡಿದ್ದೀನಿ. ಪಪ್ ಸ್ಲೀವ್ ಕೂಡ ಡಿಸೈನ್ ಮಾಡಿದ್ದೀನಿ. ಇದು ಬ್ಯಾಕಲ್ಲೂ ಡಿಸೈನ್ ಇದೆ. ಇಷ್ಟು ಡಿಸೈನಿಗೆ ನಾನು 500 ರೂಪಾಯಿ ತೊಗೊಂಡಿದ್ದೀನಿ. ಯಾಕೆ ಸ್ಟೋನ್ ಲೇಸ್ ಅಟ್ಯಾಚ್ ಮಾಡಿದ್ದೀನಿ ಇದಕ್ಕೆ. ಇದು ಎರಡು ಸೀರೆ ಕೂಡ ತೊಗೊಂಡಿದ್ದಾರೆ. ಇದು ನೋಡಿ, ಇದು ಒಂದು ಪ್ಯೂರ್ ಕಾಟನ್ನು ಪ್ಲೇನ್ ಸ್ಯಾರಿ ಇದು. ಇದಕ್ಕೆ ಇವರು ರನ್ನಿಂಗ್ ಬ್ಲೌಸು ಬೇಡ ಅಂತ ಹೇಳಿದ್ರು. ಅದಕ್ಕೆ ಸಪ್ರೇಟ್ 100 ರೂಪಾಯಿ ಪೀಸ್ ತೊಗೊಂಡು ಮ್ಯಾಚಿಂಗ್ ಆಗುವಂಥದ್ದನ್ನೇ ತೊಗೊಂಡು ಇದನ್ನು ಸ್ಟಿಚ್ ಮಾಡಿದ್ದೀನಿ. ಈ ಸೀರೆನ ನಾನು 600 ರೂಪಾಯಿಗೆ ಸೇಲ್ ಮಾಡಿದ್ದೀನಿ. 100 ರೂಪಾಯಿ ಬ್ಲೌಸ್ ಪೀಸ್, ಹಾಗೆಯೇ 100 ರೂಪಾಯಿ ಸ್ಟಿಚಿಂಗ್. ರನ್ನಿಂಗ್ ಇರೋದ್ರಿಂದ ಚೆನ್ನಾಗಿ ಕಾಣಿಸಲ್ಲ ಅಂತ ಅದಕ್ಕೆ ಅಪೋಸಿಟ್ ಬಾರ್ಡ್ರ್ ಕಲರಲ್ಲಿ ಮ್ಯಾಚ್ ಮಾಡಿರೋದು. ಇಲ್ಲೇನಿದೆ, ಇವು ಎರಡು ಕೂಡ ಸೇಮ್ ಕಾಟನ್ ಸ್ಯಾರಿ, ಸೇಮ್ 600 ರೂಪಾಯಿ ಸೀರೆ ಇದೆ, 100 ರೂಪಾಯಿ ಬ್ಲೌಸ್ ಪೀಸ್ ಇದೆ. ಇದರಲ್ಲಿ ಮಾತ್ರ ಇದು ಸ್ಟಿಚ್ ಮಾಡಿರೋದು ಕಟೋರಿ ಬ್ಲೌಸ್ ಆಗಿರೋದ್ರಿಂದ ನಾನು ಇದಕ್ಕೆ 150 ರೂಪಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಸ್ಯಾರಿದನ್ನೇ ನಾನು ಕಟ್ ಮಾಡಿ ಇದಕ್ಕೆ ಪೈಪಿಂಗ್ ಮಾಡಿದ್ದೀನಿ. ಈ ಥರ ಹಾಫ್ ಸ್ಲೀವ್ ಇಟ್ಟಿದ್ದೀನಿ. ಕಟೋರಿ ಬ್ಲೌಸ್ ಸ್ಟಿಚ್ ಮಾಡಿರೋದು ಇದು. ಇದಕ್ಕೆ ನಾನು 150 ರೂಪಾಯಿ ಸ್ಟಿಚಿಂಗ್ ತೊಗೊಂಡಿದ್ದೀನಿ. ಹಾಗೆಯೇ ಇದು ಪಿಕೋ ಫಾಲ್ ಕೂಡ ರೆಡಿಯಾಗಿದೆ. ಇದು ಬ್ಲೌಸ್ ರೇಟ್ 100 ರೂಪಾಯಿ ಇದೆ. ಇದು 850 ರೂಪಾಯಿ ಆಗುತ್ತೆ ಫ್ರೆಂಡ್ಸ್ ಇದ್ರದ್ದು ರೇಟ್. 600, 700, 850 ಇಷ್ಟ ಆಗುತ್ತೆ. ಇದು ಕೂಡ ಸೇಮ್ ಅದೇ ಥರನೇ ಇದಕ್ಕೂ ಪಿಕೋ ಫಾಲ್ ಮಾಡಿದ್ದೀನಿ. ಇನ್ನು ಇವನ್ನೆಲ್ಲ ಐರನ್ ಮಾಡಿ ನೀಟಾಗಿಡಬೇಕು, ಅದು ಒಂದು ಕೆಲಸ ಇದೆ. ಇದು ಒಂದು ನೋಡಿ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿದೆ ಇದು ಸ್ಯಾರಿ. ಈ ಸ್ಯಾರಿ ಬಂದು ನಾನು 2500 ರೂಪಾಯಿ ಸೇಲ್ ಮಾಡಿದ್ದೀನಿ. ಯಾಕೆಂದರೆ ತುಂಬಾ ಕಾಸ್ಟ್ಲಿ ಸ್ಯಾರಿ, ಸ್ಯಾರಿ ತುಂಬ ಚೆನ್ನಾಗಿದೆ. ಇದಕ್ಕೆ ಬ್ಲೌಸ್ ಏನು ಅವರೇನು ಡಿಸೈನ್ ಬೇಡ, ಪ್ಯಾಚ್ ವರ್ಕ್ ಬೇಡ ಅಂದರು ಡೀಪ್ ನೆಕ್ ಇಟ್ಟಷ್ಟೇ ಈ ಥರ ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಇದು 2500 ಸೀರೆ, 200 ರೂಪಾಯಿ ಬ್ಲೌಸು, 50 ರೂಪಾಯಿ ಪಿಕೋ ಫಾಲ್, ಒಟ್ಟು ಟೋಟಲ್ 2750 ರೂಪಾಯಿ ಆಗಿದೆ ಫ್ರೆಂಡ್ಸ್. ಇದಕ್ಕೆ ಸೀರೆ ಮಾತ್ರ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಇನ್ನು ಐರನ್ ಮಾಡಬೇಕು, ಇವನ್ನೆಲ್ಲ ಐರನ್ ಮಾಡಬೇಕು, ಪ್ಯಾಕ್ ಮಾಡಬೇಕು, ತುಂಬ ಕೆಲಸ ಇದೆ ನೋಡಿ. ಇವೆಲ್ಲ ಹಾಗೆ ಸಾದಾ ಸೀರೆಗಳು. ಇದನ್ನು 350 ಕೊಟ್ಟಿದ್ದೀನಿ.
ಈ ಸೀರೆ ಕಾಟನ್ ಟೈಪು, ಇದು ಸಾಫ್ಟ್ ಸಿಲ್ಕಲ್ಲಿ. ಇದ್ರದಿಂದ ಬ್ಲೌಸ್ ಹೊಲ್ದಿಲ್ಲ ಫ್ರೆಂಡ್ಸ್ ಯಾವುದ್ರದ್ದು. ಈ ಸೀರೆನ 750 ರೂಪಾಯಿ ಕೊಟ್ಟಿದ್ದೀನಿ. ಸಾಫ್ಟ್ ಸಿಲ್ಕ್ ಇದೆ ಇದು, ಚಾಕ್ಲೇಟ್ ಬಾರ್ಡ್ರ್ ಇದೆ, ಹಾಗೆಯೇ ಕ್ರೀಮ್ ಕಲರಲ್ಲಿ ಸ್ಯಾರಿ ಇದೆ. ಇದು ಒಂದು ಸ್ಯಾರಿ ತುಂಬ ಚೆನ್ನಾಗಿದೆ, ಕಾಟನ್ ಟೈಪು. ಇದನ್ನು ಅಷ್ಟೇ 750 ರೂಪಾಯಿಗೆ ಸೇಲ್ ಮಾಡಿದ್ದೀನಿ. ಇದು ಬೇಬಿ ಪಿಂಕ್, ಸ್ವಲ್ಪ ಕನಕಾಂಬ್ರ ಕಲರ್ ಟೈಪ್ ಇದೆ, ಗೋಲ್ಡ್ ಕಲರಲ್ಲಿ ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಇದು ನೋಡಿ full blue and gold mix ಇದೆ ಈ ಸ್ಯಾರಿ. ಇದನ್ನ 550 ರೂಪಾಯಿಗೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ಈ ಸೀರೆ. ಇನ್ನು ಇವು ಬ್ಲೌಸ್ ಪೆಂಡಿಂಗ್ ಇದೆ ಸ್ಟಿಚ್ ಮಾಡೋದು. ನೋಡಿ ಇದು ಪ್ಯೂರ್ ಕಾಟನ್, ಅಂದ್ರೆ ಆಂಧ್ರ ಕಡೆ ಎಲ್ಲ ಉಟ್ಕೊತಾರಲ್ಲ ಆ ಥರ ಫುಲ್ ಕಾಟನ್ನಲ್ಲಿದೆ. ಈ ಸೀರೆನ ಬಂದು ನಾನು 450 ರೂಪಾಯಿಗೆ ಸೇಲ್ ಮಾಡಿದ್ದೀನಿ. ಇನ್ನೂ ಇಷ್ಟು ಬ್ಲೌಸು ಪೆಂಡಿಂಗ್ ಇದೆ. ಇದು ನೋಡಿ, ಇದು ಅಷ್ಟೇ ಬ್ಲೌಸ್ ಈ ಥರ ಬಂದಿತ್ತು. ಇದಕ್ಕೆ ಬೇಡ ಅಂತ ಹೇಳಿದ್ರು, ಅದಕ್ಕೆ ನಾನು ಸಪ್ರೇಟ್ 100 ರೂಪಾಯಿ ಪೀಸ್ ತೊಗೊಂಡು ಈ ರೀತಿ ಸಪ್ರೇಟಾಗಿ ಪೈಪಿಂಗ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಸೀರೆ 450, ಬ್ಲೌಸು ಪೀಸ್ 100 ರೂಪಾಯಿ. ಇದು ಸ್ಟಿಚ್ ಮಾಡೋಕ್ಕೆ 200 ರೂಪಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಫಿಕೋಫಾಲ್ ಕೂಡ ಅದು 50 ರೂಪಾಯಿ ಆ್ಯಡ್ ಮಾಡಿದ್ದೀನಿ. ಇಲ್ಲೊಬ್ಬರು ಲೆಹೆಂಗಾ ತೊಗೊಂಡಿದ್ದಾರೆ. ಈ ಲೆಹೆಂಗಾ ರೇಟ್ ಬಂದು 800 ರೂಪಾಯಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಏನೂ ಸಿಗಲೇ ಇಲ್ಲ, ಆದರೂ ಸ್ಟಿಚಿಂಗಲ್ಲಿ ನನಗೆ ಸಿಕ್ತಲ್ಲ. ಯಾಕೆ ಅಂದರೆ ಇದರಲ್ಲಿಲ್ಲ ಅಂದರೂ ಅದರಲ್ಲಾದರೂ ನಮಗೆ ಸಿಕ್ಬಿಡುತ್ತೆ. ಇದು ಈ ಥರ ಡಿಸೈನ್ ಮಾಡಿದ್ದೀನಿ. 800 ರೂಪಾಯಿ ಲೆಹೆಂಗಾ. ಹಾಗೆಯೇ ಈ ಬ್ಲೌಸಿಗೆ ಬಂದು 400 ರೂಪಾಯಿ ತೊಗೊಂಡಿದ್ದೀನಿ. ಸ್ಲೀವ್ಗೂ ಡಿಸೈನ್ ಇದೆ, ಬ್ಯಾಕಲ್ಲಿ ಹುಕ್ ಬಂದಿದೆ. ಈ ರೀತಿ ಮೇಲೆ ಈ ಕಟ್ಟೋದು ಮಾಡಿದ್ದೀನಿ. ಸ್ಲೀವ್ಗೆ ಸ್ಟೋನ್ ಲೇಸಿಂದನೇ ಬ್ಯಾಕ್ ಸ್ಲೀವ್ ಎರಡೂ ಕೂಡ ಡಿಸೈನ್ ಮಾಡಿದ್ದೀನಿ. 800, ಇದು ಒಂದು 400, 1250 ಪ್ಲಸ್ 50 ರೂಪಾಯಿ ನಾನು ಲೆಹೆಂಗಕ್ಕೆ ಎಲಾಸ್ಟಿಕ್ ಹಾಕಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಇದು ಎಕ್ಸ್ಟ್ರಾ 50 ರೂಪಾಯಿ ತೊಗೊಂಡಿದ್ದೀನಿ. ಇದು ನೋಡಿ ಸ್ಲೀವಿಗೆ ನಾವು ಬಾರ್ಡ್ರದನ್ನೇ ಈ ಥರ ಡಿಸೈನ್ ಮಾಡಿರೋದು ಇದಕ್ಕೆ. ನೆಕ್ಸ್ಟ್ ಬಂದು ಇದು ಈ ಥರ ರೆಡಿಮೇಡ್ ಬ್ಲೌಸ್ ಟೈಪೇ ಬರುತ್ತೆ. ಚೆನ್ನಾಗಿದೆ ಇವೆಲ್ಲ ಪೀಸುಗಳು. ಹೋದ ವಿಡಿಯೋದಲ್ಲಿ ಹಾಕಿದ್ದೆ, ಬೇಕಿದ್ದರೆ ನೋಡಿ. ಇವು 10 ಕಲರಲ್ಲಿತ್ತು, 10 ಪೀಸ್ ಇತ್ತಿದು. ಇದರಲ್ಲಿ ಈ ಬ್ಲೌಸ್ನ ನಾನು ಸ್ಟಿಚ್ ಮಾಡಿರೋದು 250 ರೂಪಾಯಿಗೆ ಸ್ಟಿಚ್ ಮಾಡಿರೋದು. ಹಾಗೆಯೇ ಇದನ್ನು ಸೇಲ್ ಮಾಡಿರೋದು ಬ್ಲೌಸ್ನ ಒಂದು ಪೀಸು 200 ರೂಪಾಯಿಗೆ. ಯಾಕೆಂದರೆ ಕ್ವಾಲಿಟಿ ಚೆನ್ನಾಗಿದೆ. ಆ್ಯಂಡ್ ಎಂಬ್ರಾಯ್ಡಿಂಗ್, ಮಷಿನ್ ಎಂಬ್ರಾಯ್ಡಿಂಗ್ ಎಲ್ಲ ಬರ್ತಾವಲ್ಲ, ಆ ಥರ ಮಷಿನ್ ವರ್ಕ್ ಇದೆ ಇದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಪೀಸ್ ಕೂಡ ದೊಡ್ಡ ದೊಡ್ಡದಿದೆ. ಹಾಗಾಗಿ ಇದು 200 ರೂಪಾಯಿ ಪೀಸು, ಸ್ಟಿಚಿಂಗಿಗೆ 250 ರೂಪಾಯಿ. ನಾವೇ ತೊಗೊಂಬಂದು ಸೇಲ್ ಮಾಡೋದ್ರಿಂದ ಸ್ಟಿಚಿಂಗ್ ಕೂಡ ನಮಗೆ ಸಿಗುತ್ತೆ. ಹಾಗಾಗಿ ನಮಗೇನು ಬೇರೆ ಕಸ್ಟಮರು ನಾವು ಸ್ಟಿಚಿಂಗಿಗೆ ಬೇರೆ ಬ್ಲೌಸ್ ಬರಬೇಕು ಅನ್ನೋದೇನು ಇರೋದಿಲ್ಲ. ನಮ್ಮ ಹತ್ರ ಇರೋದನ್ನು ನಾವೇ ಸ್ಟಿಚ್ ಮಾಡ್ಬೋದು. ನೋಡಿ ಸೇಮ್ ಇದು ಅದೇ ಥರನೇ 200 ರೂಪಾಯಿ ಬ್ಲೌಸು, 250 ರೂಪಾಯಿ ಸ್ಟಿಚ್ ಮಾಡೋದಕ್ಕೆ. ಇನ್ನೂ ಒಂದೆರಡು ಪೀಸುಗಳೆಲ್ಲ ಹಾಗೇ ಸ್ಟಿಚ್ ಮಾಡಿಟ್ಟಿದ್ದೆ, ವಿಡಿಯೋ ಮಾಡೋಕ್ಕೆ ಆಗಿದ್ದಿಲ್ಲ ಅವನ್ನ. ಇದು ಕೂಡ 250, ಸ್ಟಿಚ್ ಮಾಡೋಕ್ಕೆ 200 ರೂಪಾಯಿ ಬ್ಲೌಸ್ಗೆ. ಇವು ಒಂಥರ ಕಾಟನ್ ಟೈಪ್ ಸ್ಯಾರಿ. ಇವು ಏನಿಲ್ಲ, ಸುಮ್ಮನೆ ಮಾಮೂಲಿ ಡೈಲಿ ಯೂಸಿಗೆ ಅಂತ ಸ್ಟಿಚ್ ಮಾಡಿರೋದು. ಏನು ಡಿಸೈನ್ ಇಲ್ಲ, ಏನಿಲ್ಲ. ಬ್ಲೌಸ್ ಸ್ಟಿಚಿಂಗಿಗೆ 200, ಸ್ಯಾರಿಗೆ ಇದಕ್ಕೆ 400 ರೂಪಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಸೀರೆ ಇದು. ಇದು ಒಂದೇ ಮನೆಯವರು ಇಬ್ಬರು ಎರಡೆರಡು ಸೀರೆ ತೊಗೊಂಡಿದ್ದಾರೆ. ಇದು ನೋಡಿ, ಇದು ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅದು ಯಾಕೆ ಅಂದರೆ ಸ್ಯಾರಿ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಅದರದ್ದು. ಇದು ಬ್ಲೌಸ್ ಬಂದು 300 ರೂಪಾಯಿ. ಇದರದ್ದು ಸೀರೆ ಬಂದು 1550 ರೂಪಾಯಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈ ಸೀರೆ ಎರಡು ಒಂದೇ ಮನೆಯವರು ಇಬ್ಬರು ತೊಗೊಂಡಿದ್ದಾರೆ. ಈ ಬ್ಲೌಸ್ ಬಂದು 500 ರೂಪಾಯಿ. ಈ ಸೀರೆಗೂ ಕೂಡ ನಾನು ಪಿಕೋ ಫಾಲ್ ಮಾಡಿದ್ದೀನಿ ನೋಡಿ. ಇದು ಡಿಸೈನ್ ಕೂಡ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸಿದ್ದಾರೆ ಒಬ್ಬರು, ಒಬ್ಬರು ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸಿದ್ದಾರೆ. ಇದು ಪಿಕೋ ಫಾಲ್ ಬ್ಲೌಸು ಎಲ್ಲ ಸೇರಿದ್ರೆ 550, 50 ರೂಪಾಯಿ ಪಿಕೋ ಫಾಲ್, ಒಂದು 300 ಬ್ಲೌಸು ಈ ರೀತಿಯಾಗಿ ಕೊಟ್ಟಿದ್ದೀನಿ. ಇದು ಸೇಮ್ ಒಂದೊಂದು ಕಾಟನ್ ಸ್ಯಾರಿ ತೊಗೊಂಡಿದ್ದಾರೆ, ಒಂದೊಂದು ಬಾರ್ಡರ್ ಸ್ಯಾರಿ ಕೂಡ ತೊಗೊಂಡಿದ್ದಾರೆ. ಇಬ್ಬರು ಒಂದೊಂದು ಸೇಮಲ್ಲಿ ಎರಡೆರಡು ಪೀಸ್ ತೊಗೊಂಡಿದ್ದಾರೆ. ಇದು ನೋಡಿ ಫ್ರೆಂಡ್ಸ್, ಇದು ಸ್ಯಾರಿ ತುಂಬ ಚೆನ್ನಾಗಿದೆ. ಇದು ಇದರದ್ದೆಲ್ಲ ಸ್ಟಿಚಿಂಗ್ ವಿಡಿಯೋ ಹಾಕಿದ್ದೀನಿ ನಾನು. ಸ್ಲೀವ್ದು ಡಿಸೈನು, ಬ್ಯಾಕ್ ನೆಕ್ ಡಿಸೈನ್ ಎಲ್ಲ ಹಾಕಿದ್ದೀನಿ. ಯಾರು ನೋಡಿಲ್ಲ ಅವ್ರು ನೋಡಿ. ಈ ಸೀರೆ ಬಂದು ನಾನು 800 ರೂಪಾಯಿಗೆ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದು ಈ ಥರ ಕಲರು ಚೆನ್ನಾಗಿದೆ, ಹಾಗೆಯೇ ಇದ್ರದ್ದು ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಸ್ಮೂತಾಗಿದೆ. ಅಷ್ಟೇನು ಬಾರ್ಡ್ರು ರಫ್ ಆಗಿಲ್ಲ, ಸ್ಮೂತಾಗಿದೆ. ಇದಕ್ಕೆ ನಾನು ಸೀರೆ 800 ರೂಪಾಯಿ ಕೊಟ್ಟಿದ್ದೀನಿ. ಹಾಗೆಯೇ ಬ್ಲೌಸ್ ಬಂದು 400 ರೂಪಾಯಿ ತೊಗೊಂಡಿದ್ದೀನಿ. ಪಿಕೋ ಫಾಲ್ ಕೂಡ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ಸಪ್ರೇಟಾಗಿ ಕುಚ್ಚು ರೆಡಿಮೇಡ್ ಬರುತ್ತಲ್ಲ, ಅದನ್ನು ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಇದನ್ನು ನೋಡಿ, ಇದು ಸೀರೆ ನಾನು 1900 ರೂಪಾಯಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದು ಯಾಕೆಂದರೆ ತುಂಬಾ ಚೆನ್ನಾಗಿರೋಂಥ ಸ್ಯಾರಿ, ನೀಟಾಗಿ ಐರನ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಇದಕ್ಕೂ ಕೂಡ 1900 ರೂಪಾಯಿ ಸೀರೆ, ಹಾಗೆ 50 ರೂಪಾಯಿ ಪಿಕೋ ಫಾಲ್. ಈ ಬ್ಲೌಸ್ ಬಂದು 350 ಫ್ರೆಂಡ್ಸ್. ಅಂದರೆ 2300 ರೂಪಾಯಿ ಆಯಿತು ಇದು ಟೋಟಲ್ ಒಂದೇ ಸೀರೆ. ಇನ್ನೂ ಒಂದು ಸೀರೆ ಹಾಗೆ ಇದೆ ಫ್ರೆಂಡ್ಸ್. ಇದು ಗ್ರೀನ್ ಕಲರಲ್ಲಿ ತೊಗೊಂಡು ಬಂದಿದ್ದೆ, ಗ್ರೀನ್ ಕಲರ್ದು ಹಾಗೇ ಇದೆ. ಇದು ನೋಡಿ, ಇದು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ಸ್ಯಾರಿ ಕ್ರೀಮ್ ಕಲರಲ್ಲಿ ಅಲ್ಲಲ್ಲಿ ಪಿಂಕ್, ಗೋಲ್ಡ್ ಈ ರೀತಿ ಬಂದಿದೆ ಇದು. ಈ ಸೀರೆನ ನಾನು 800 ರೂಪಾಯಿ ಕೊಟ್ಟಿದ್ದೀನಿ ಫ್ರೆಂಡ್ಸ್ ಈ ಸೀರೆನ. ಹಾಗೆಯೇ ಇದರದ್ದು ಬ್ಲೌಸ್ ಬಂದು 350, 50 ರೂಪಾಯಿ ಪಿಕೋಫಾಲ್, 1200 ರೂಪಾಯಿ. ಇಲ್ಲಿ ನೋಡಿ, ಇದು ಬ್ಲೌಸ್ ಮಾತ್ರ ಈ ಥರ ಇದೆ, ಸೀರೆ ಎಲ್ಲ ಪ್ಲೇನ್ ಇದೆ. 200 ರೂಪಾಯಿ ಬ್ಲೌಸು. ಇದು ಸೀರೆ ಬಂದು 400 ರೂಪಾಯಿ. ಅದೇ ಥರ ಸೀರೆನೇ ಇಲ್ಲಿ ಒಂದಿಬ್ಬರು ಸಣ್ಣ ಮಕ್ಕಳು ಫ್ರಾಕ್ ಸ್ಟಿಚ್ ಮಾಡಿಸಿದ್ದಾರೆ ನೋಡಿ.
ಎರಡು ಕಲರಲ್ಲಿ. ಇದು ಟೋಟಲ್ ಸೀರೆ 400 ರೂಪಾಯಿ, ಹಾಗೆಯೇ ಸ್ಟಿಚ್ ಮಾಡೋಕ್ಕೆ 200 ರೂಪಾಯಿ, 600 ರೂಪಾಯಿ. ಒಂದೊಂದು ಫ್ರಾಕ್ ಕೂಡ ಸ್ಟಿಚ್ ಮಾಡಿದ್ದೀನಿ, ಒಂದು ಎರಡು ಫ್ರಾಕ್ ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಈ ಸೀರೆ ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು 1800 ರೂಪಾಯಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದು ಈ ಬ್ಲೌಸ್ ಬಂದು 650 ರೂಪಾಯಿ. ಸೀರೆ ಕ್ವಾಲಿಟಿ ಚೆನ್ನಾಗಿದೆ. ಈ ರೀತಿ ಡಿಸೈನ್ ಲೇಟ್ ಆಗುತ್ತೆ ಈ ಡಿಸೈನ್ ಮಾಡಲಿಕ್ಕೆ, ಹಾಗಾಗಿ ನಾನು ಇದಕ್ಕೆ 600 ರೂಪಾಯಿ ಬ್ಲೌಸಿಗೆ ಸ್ಟಿಚಿಂಗ್ ಬ್ಲೌಸು ಮಾಡೋಕ್ಕೆ 600 ರೂಪಾಯಿ ತೊಗೊಂಡಿದ್ದೀನಿ. ಸೀರೆಯನ್ನು ಪಿಕೋ ಫಾಲ್ ಕೂಡ ರೆಡಿ ಮಾಡಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಇದು 700 ರೂಪಾಯಿ ಕೊಟ್ಟಿದ್ದೀನಿ. ತುಂಬಾ ದೊಡ್ಡ ಬಾರ್ಡ್ರ್ ಇದೆ ಇದು ಸೀರೆ. 700 ಪಿಕೋ ಫಾಲ್ ಕೂಡ ಹಾಕಿದ್ದೀನಿ. ಈ ಬ್ಲೌಸ್ಗೆ 200 ರೂಪಾಯಿ ತೊಗೊಂಡಿದ್ದೀನಿ. ಇದು ನೋಡಿ, ಇದು ಸ್ಯಾರಿ ತುಂಬ ಚೆನ್ನಾಗಿದೆ. ಇದು ಸ್ಯಾರಿ ಬಂದು 900 ರೂಪಾಯಿ ಕೊಟ್ಟಿದ್ದೀನಿ. ಈ ಬ್ಲೌಸ್ಗೆ ನಾನು 500 ರೂಪಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ರೀತಿಯಾಗಿ, ಯಾಕೆಂದರೆ ಅವರು ಹೇಳಿದರು ಸಪ್ರೇಟಾಗಿ ನಮಗೆ ಇದರಲ್ಲಿ ಬಂದಿದ್ದ ಪೀಸ್ನ ಸ್ಟಿಚ್ ಮಾಡೋದು ಬೇಡ, ಈ ರೀತಿ ಸಪ್ರೇಟಾಗಿ ತೊಗೊಂಡು ಸ್ಟಿಚ್ ಮಾಡಿ ಅಂದರು. 100 ರೂಪಾಯಿ ಪೀಸು, 400 ರೂಪಾಯಿ ಸ್ಟಿಚ್ ಮಾಡೋದಕ್ಕೆ. ಹಾಗೆಯೇ ಇದಕ್ಕೆ ಪಿಕೋ ಫಾಲ್ ಕೂಡ ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಇದಷ್ಟು. ಆಮೇಲೆ ನೆಕ್ಸ್ಟ್ ಇದು ನೋಡಿ, ಇದು ಎರಡು ಸೀರೆನೂ ಒಬ್ಬರೇ ತೊಗೊಂಡಿದ್ದಾರೆ, ಅಕ್ಕ ತಂಗಿ ಇಬ್ಬರು. ಈ ಸ್ಯಾರಿ ಬಂದು ನಾನು ಇದನ್ನು 1050 ರೂಪಾಯಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಒಂದೊಂದು ಸ್ಯಾರಿನ 1050 ರೂಪಾಯಿ ಕೊಟ್ಟಿದ್ದೀನಿ. ಇದು ಬ್ಲೌಸ್ ಬಂದು 500 ರೂಪಾಯಿ ತೊಗೊಂಡಿದ್ದೀನಿ. ಈ ರೀತಿ ಬ್ಯಾಕಲ್ಲೂ ಡಿಸೈನ್ ಇದೆ, ಹಾಗೆಯೇ ಇದಕ್ಕೆ ಸ್ಲೀವ್ ಕೂಡ ಡಿಸೈನ್ ಇರೋದ್ರಿಂದ ಎರಡು saree same design, same colour, but design ಮಾತ್ರ ಒಂಚೂರು ಚೇಂಜ್ ಇದೆ. ಬ್ಲೌಸ್ ಡಿಸೈನ್ ಮಾತ್ರ ಸೇಮ್ ಆಗೇ ಇದೆ. ಅಂದ್ರೇನು, ಒಂದು ಬಾರ್ಡ್ರು ಸಣ್ಣದು, ಒಂದು ಬಾರ್ಡ್ರು ದೊಡ್ಡದು ಇದೆ. 500 ರೂಪಾಯಿ ಬ್ಲೌಸ್. ಸ್ಟಿಚಿಂಗಿಗೆ ನಾನು ಪಿಕೋ ಫಾಲ್ಗೆ 50 ರೂಪಾಯಿ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೋಡಿ, ಎರಡು ಸೇಮ್ ಡಿಸೈನ್ ಇದೆ, ಸ್ಲೀವ್ ಕೂಡ ಸೇಮ್ ಇದೆ ಫ್ರೆಂಡ್ಸ್. ಇದು ಎರಡು ಸೀರೆ ಅಕ್ಕ ತಂಗಿ ಇಬ್ಬರು ಒಂದೇ ಸಲ ತೊಗೊಂಡಿದ್ದಾರೆ. ಇದು ಇವ್ರದ್ದು ಕೂಡ ರೆಡಿಯಾಗಿದೆ, ಇದನ್ನು ಪ್ಯಾಕ್ ಮಾಡಬೇಕು. ಇವು ಒಂದಷ್ಟು ನಾರ್ಮಲ್ ಸೀರೆಗಳು. ಇವು ಒಂದೊಂದು ಸೀರೆ 450 ರೂಪಾಯಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇವನ್ನೂ ಇನ್ನೂ ಬ್ಲೌಸ್ ಸ್ಟಿಚ್ ಮಾಡೋದು ಬಾಕಿ ಇದೆ, ಈಗ ಆಗಲ್ಲ, ಇನ್ನೊಂದು ವಾರ ಬಿಟ್ಟು ಕೊಡ್ತೀನಿ ಅಂತ ಹೇಳಿರೋದ್ರಿಂದ ವಿಡಿಯೋ ಇನ್ನೂ ಮಾಡಿಲ್ಲ. ಇವೆಲ್ಲ ಸೀರೆಗಳು 450 ರೂಪಾಯಿಗೆ ಸೇಲ್ ಮಾಡಿದ್ದೀನಿ ನಾನು. ಇದರಲ್ಲಿ ಒಂದಿಷ್ಟು ಹಾಗೆ ತೊಗೊಂಡು ಹೋಗ್ಬಿಟ್ಟಿದ್ದಾರೆ, ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಇದರಲ್ಲಿ ನೋಡಿ, ಇವೆರಡು ಸೀರೆ ಒಂದೊಂದು ಸ್ಯಾರಿ ಬಂದು 750 ರೂಪಾಯಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇವು ನಿಮ್ಮ ಕಡೆ ಎಲ್ಲ ಯಾವ ಥರ ರೇಟ್ ಇರ್ತವೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಐಡಿಯಾ ಬರುತ್ತೆ. ಒಂದು ಸ್ಯಾರಿ 750, 50 ರೂಪಾಯಿ ಪಿಕೋಫಾಲ್, 250 ರೂಪಾಯಿ ಬ್ಲೌಸು. ಇದನ್ನು ಅಷ್ಟೇ ಇಬ್ಬರು ತೊಗೊಂಡಿದ್ದಾರೆ ಫ್ರೆಂಡ್ಸು.
ಸೇಮ್ ಬ್ಲೌಸು ಇದನ್ನು ಪ್ರಿನ್ಸ್ ಕಟ್ಟಲ್ಲಿ ಸ್ಟಿಚ್ ಮಾಡಿದ್ದೀನಿ. 750, 50 ರೂಪಾಯಿ ಪಿಕೋ ಫಾಲ್ ಅಂದರೆ 800, ಅಂದರೆ 1050 ರೂಪಾಯಿ ಆಗುತ್ತೆ ಫ್ರೆಂಡ್ಸ್ ಒಬ್ರದ್ದು. ಇದು ಕೂಡ ಬ್ಲೌಸು ರೆಡಿಯಾಗಿದೆ. ಇದನ್ನು ಪ್ಯಾಕ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಿಮ್ಮ ಕಡೆ ಯಾವ ಥರ ಎಲ್ಲ ನೀವು ರೇಟ್ ತೊಗೊತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಇನ್ನೂ ಐಡಿಯಾ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಲೈಕ್ ಮಾಡೋದು ಮರಿಬೇಡಿ. ಸ್ಯಾರಿ ರೇಟ್ ಏನಾದರೂ ಜಾಸ್ತಿ ಆಗಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.